ಸೂರ್ಯನನ್ನು ಹೇಳುವ, ಸೂರ್ಯಾಂತರ್ಯಾಮಿಯಾದ ಭಗವಂತನನ್ನು ಹೇಳುವ ಗಾಯತ್ರಿ ಮಂತ್ರವನ್ನು ನೀವೆಲ್ಲರೂ ಜಪ ಮಾಡ್ತೀರಿ ಅಂತಾದರೆ ನಾ ರಾಮನು ಪ್ರೀತನಾಗ್ತೇನೆ ಎಂಬುದಾಗಿ ಭಗವಂತ ಸೂಚ್ಯವಾಗಿ ನಮಗೆ ತಿಳಿಸ್ತಾ ಇದ್ದಾನೆ. ನೀವೆಲ್ಲರೂ ಭಾಗವತವನ್ನ ಶ್ರವಣ ಮಾಡಿದ್ದೀರಿ, ಅತ್ಯುತ್ತಮವಾದ ಕೆಲಸ ಮಾಡಿದ್ದೀರಿ. ನೀವೆಲ್ಲರೂ ಇದೇ ರೀತಿ ನಡೀಲಿ, ಅವಶ್ಯವಾಗಿ ನಡೀಲಿ. ಇದು ನಡೀತಾ ಇರ್ಬೇಕು, ಸೀರೀಸ್ ಭಾಗವತ ಪ್ರವಚನ ಸೀರೀಸ್ ನಡೀತಾ ಇರಬೇಕು. ಆವಾಗ ಆವಾಗ ನಾ ಬರ್ತೇನೆ ಮತ್ತೆ ಬಂದು ಯಾರು ಎಷ್ಟು ಮಂದಿ ಸಂಧ್ಯಾವಂದನ ಶುರು ಮಾಡ್ತೀರಿ, ಸಂಧ್ಯಾವಂದನ ಎಷ್ಟು ಮಂದಿ ಶುರು ಮಾಡಿದ್ದೀರಿ ನೋಡ್ತೇನೆ. ಇವತ್ತಿಗೆ ಒಬ್ಬಿಬ್ಬರು ಸಂಧ್ಯಾವಂದನ ಮಾಡಿಲ್ಲ ಅಂತ ಗೊತ್ತಾಯ್ತು, ನೀವು ಶುರು ಮಾಡ್ಬೇಕಿಲ್ಲ. ಯಾರು ಶುರು ಮಾಡಿಲ್ಲ ಸಂಧ್ಯಾವಂದನ ಶುರು ಮಾಡಲೇಬೇಕು. ಎಷ್ಟು ಮಂದಿ ಸಂಧ್ಯಾವಂದನ ಶುರು ಮಾಡಿದ್ದೀರಿ, ಎಷ್ಟು ಮಕ್ಕಳಿಗೆ ನಿಮ್ಮ ನಿಮ್ಮ ಮಕ್ಕಳಿಗೆ ಮಾಡಿಸ್ತಾ ಇದ್ದೀರಿ? ಕನಿಷ್ಠ ಒಂದು ಐದೈದು ಮಕ್ಕಳಿಗೆ ಸಂಧ್ಯಾವಂದನ ಶುರು ಮಾಡಿಸ್ಬೇಕು. ಗಂಡಸರಿಗೆ ಹೇಳ್ತಾರೆ ಬೇಡ, ನಮಗೆ ಹೆಣ್ಮಕ್ಳಿಗೆ ಎಲ್ಲಿಲ್ಲ ನೀವು ತಿಳ್ಕೊಬೇಡಿ. ಹೆಣ್ಮಕ್ಳು ನೀವೆಲ್ಲರೂ ಕೂಡ ಗುರುಮಂತ್ರ ಜಪ ಮಾಡಬೇಕು, ಗುರುಮಂತ್ರವನ್ನು ಮಾಡ್ಕೊಳ್ಬೇಕು. ಗುರುಮಂತ್ರ ಮಾಡ್ಕೊಳ್ಳೋದೇ ಒಂದು ಹನಿ ನೀರು ಬಾಯಾಗ ಹಾಕ್ಕೊಳ್ಬಾರ್ದು. ಯಾರು ಸಂಧ್ಯಾವಂದನ ಇಲ್ಲದೆ ನೀವು ಹಾಕಬಾರ್ದು, ಗುರುಮಂತ್ರ ಮಾಡ್ಕೊಳ್ಳೋದೇ ಅವ್ರು ಹಾಕಬಾರ್ದು. ಈ ನಮ್ಮ ಹಿಂದೂ ಸಮಾಜ, ಬ್ರಾಹ್ಮಣ ಸಮಾಜ ಉತ್ತಮವಾದ ಸಮಾಜವನ್ನು ಕಟ್ಟಲಿಕ್ಕೆ ಈ ಎಲ್ಲ ಕಾರ್ಯಕ್ರಮಗಳು ಪ್ರೇರಣೆಯಾಗಲಿ. ಇಂಥ ಕಾರ್ಯಕ್ರಮಕ್ಕೆ ಬಹಳ ಹುರುಪಿನಿಂದ ಮಾಡುವ ನೀವೆಲ್ಲ ಭಜನಾ ಮಂಡಳಿ, ನೀವೆಲ್ಲ ಮಂಡಳಿ ಇದ್ದೀರಿ. ಅದಕ್ಕೋಸ್ಕರ ಪ್ರೇರಕರಾಗಿರುವಂತಹ ನಿಡಗುಂದಿ ಅಂಥವರು ಈ ಸಮಯದಲ್ಲಿ ಪಾಪ ಅವ್ರ ಮನೆಯವರು ನೆನೆಸಿಗೋತೇನೆ, ಪಾಪ ಹುರುಪಿನಿಂದ ಪಾಪ ಅವ್ರ ಮನೆಯವರು ಒಳ್ಳೆ ಕೆಲಸವನ್ನು ಮಾಡುವವರು. ಇರಲಿ, ಅವರ ಶಕ್ತಿನೂ ಈಗ ಅವರಲ್ಲೇ ತುಂಬಿ ಎಲ್ಲ ಕಾರ್ಯಕ್ರಮಗಳು ಚೆನ್ನಾಗಿ ನಿಮ್ಮ ಸಮಾಜದಲ್ಲಿ, ನಿಮ್ಮ ಕಾಲನಿಯಲ್ಲಿ ನಡೀತಾ ಇರಲಿ. ಈ ರೀತಿಯಾಗಿ ಭಾಗವತದ ಸೀರೀಸ್ ನಡೀಲಿ, ರಾಮಾಯಣಗಳ ಸೀರೀಸ್ ನಡೀಲಿ, ಮಹಾಭಾರತದ ಪ್ರವಚನಗಳ ಸೀರೀಸ್ ನಡೀಲಿ ಎಂಬುದಾಗಿ ಹೇಳ್ತಾ ನಾನು ಈ ಎರಡು ಮಾತುಗಳನ್ನು ಸಮಸ್ತ ಗುರುವಂತ ಭಾರತೀಯ ಮತ್ತು ಶ್ರೀರಾಮನಿಗಾಗಿ ಸಮರ್ಪಣೆ ಮಾಡ್ತೇನೆ. ನಾಡಗೌಡರು ನನಗೆ ಇಲ್ಲಿ ಒಮ್ಮೆ ನಾವು ಪ್ರವಚನ ಮಾಡಿ ಬಂದಾಗ ನಾಡಗೌಡರು ಪರಿಚಯ ಆಯಿತು. ಅಂದಾಗ ಅವರಿಗೆ ನೀವು ಓದಬೇಕು ಓದಬೇಕು ಅಂತ ಒತ್ತಿ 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 ಒತ್ತಿ, ಆದ್ರೆ ನಮಗೆ ಹೇಗಿದ್ದಾರೆ ಏನು ಹೆಚ್ಚು ಗೊತ್ತಿರಲಿಲ್ಲ. ಆದರೆ ನನಗೆ ಗುಣ ಕಂಡು ಬಂದದ್ದು, ಒಳ್ಳೆ ಒಳ್ಳೆ ಪಂಡಿತರು ವಿದ್ವಾಂಸರು ಇರಬೇಕಾದ ಆಚರಣೆಗಿಂತ ಹೆಚ್ಚು ಆಚರಣೆ ಅವರು ಮಾಡ್ತಾ ಇರೋದು ನನಗೆ ಬಹಳ ಸಂತೋಷ, ಬಹಳ ಸಂತೋಷ. ಎಲ್ಲ ಇವತ್ತಿನ ಎಷ್ಟೋ ವಿದ್ವಾಂಸರು ಸುಧಾ ಮಂಗಳ ಆಗಿರ್ತದೆ, ಚಂದ್ರಿಕಾ ಮಂಗಳ ಅಂತಾರೆ, ಭಾಗವತ ಹೇಳ್ತಾರೆ, ಚೆನ್ನಾಗಿ ಕಾಶಿ ಉಪವಾಸನೂ ಮಾಡೋದಿಲ್ಲ, ಮಡಿಲಿ ಹುಟ್ಟು ಕೊಡೋದಿಲ್ಲ, ತಾವೇ ಮಾಡ್ಕೋತಿರ್ತಾವೆ, ಹ್ಯಾಂಗ್ ಬೇಕಂಗೆ ತಿಂತಾವೆ, ಹ್ಯಾಂಗ್ ಬೇಕಂಗೆ ಮಾಡ್ತಾವೆ. ಅದೆಲ್ಲ ಇರಲಿ. ಅಂತೂ ನಾನು ಹೇಳ್ತಾ ಇರೋದು, ನಮ್ಮಲ್ಲಿ ಆಚರಣೆ ಬೇಕು. ಒಳ್ಳೆ ಆಚರಣಶೀಲರಿದ್ದಾರೆ. ದಶಮಿ ಅಖಂಡ, ದಶಮಿ ಒಪ್ಪತ್ತೂಟ, ಏಕಾದಶಿ ಉಪವಾಸ, ದ್ವಾದಶಿ ಒಪ್ಪತ್ತೂಟ, ರಾತ್ರಿ ಏನಿಲ್ಲ. ಈ ರೀತಿಯಾದ ಮಾಡೋದು ಭಾಗವತ ನವಮಸ್ಕಂದದಲ್ಲಿ ಹೇಳ್ತದೆ, ಏಕಾದಶಿ ವ್ರತಾಚರಣೆ ಹೀಗೆ ಮಾಡಬೇಕು ಎಂಬುದಾಗಿ. ಅದರಿಂದ ಎಷ್ಟೋ ಮಂದಿ ಗಾಬರಿ ಆಗ್ತಾರೆ. ಏನಾಗ್ತದೆ ಅಲ್ಲ, ಶಾಸ್ತ್ರ ನಮಗೆ ಗಾಬರಿ ಆಗೋದನ್ನೇ ಹೇಳ್ತದೆ, ಏನು ನಮ್ಮ ಹಿತವನ್ನೇ ಹೇಳ್ತದೆ. ಆದ್ದರಿಂದ ಯಾರು ಗಾಬರಿ ಆಗಬೇಕಾದ ಅಗತ್ಯ ಏನಿಲ್ಲ. ಅದರಿಂದ ಆರೋಗ್ಯ ಭಾಗ್ಯ ಬೆಳೀತದೆ, ನಮ್ಮ ಸಾಧನ ಶಕ್ತಿ ಬೆಳೀತದೆ, ದೇವರ ಕೃಪೆ ಆಗ್ತದೆ. ಅಂತ ಉತ್ತಮವಾದ ಸಾಧನ ಜೀವಿ ನಮ್ಮ ನಾಡಗೌಡರು. ಬಹಳ ಸಂತೋಷ ಆಗಿದೆ. ಅಂಥವರ ಮನೆಯಲ್ಲಿ ನಮ್ಮ ಮಗ ಏಕಾದಶ ಸ್ಕಂದವನ್ನು ಭಾಗವತವನ್ನು ಹೇಳಿದ್ದು. ಇವರೆಲ್ಲ ನಮಗೆಲ್ಲ ನಾನೆಲ್ಲ ಪ್ರಶ್ನೆ ಮಾಡ್ಬೇಕಂತ ಮಾಡಿದ್ದೆ ಒಂದೊಂದು ಏಕಾದಶ ಸ್ಕಂದದ ಬಗ್ಗೆ. ಮಾಡಬೇಕಾದ ಅಗತ್ಯ ಇಲ್ಲ. ಆ ಪಾರ್ವತಿಯವರು ಕವನ ಓದಿಬಿಟ್ರೆ ಮತ್ತೆ ನಿಮಗೆಲ್ಲ ಅರ್ಥ ಆಗಿದೆ ಅಂತ ಅರ್ಥ. ಏಕಾದಶ ಸ್ಕಂದ ನಿಮಗೆಲ್ಲ ಅರ್ಥ ಆಗಿದೆ, ನಿಮಗೆ ಅರ್ಥ ಆಗುವಂತೆ ತಿಳಿಯುವಂತೆ ನಮ್ಮ ಮಗ ಹೇಳಿದ್ದಾನೆ ಎಂಬುದಾಗಿ. ಅವನಿಗೆ ಇದೇ ರೀತಿಯಾಗ ಪ್ರವಚನ ಶಕ್ತಿ ಬೆಳೀಲಿ, ಚೆನ್ನಾಗಿ ಬೆಳೀಲಿ, ಎಲ್ಲ ಕಡೆಗೂ ಪ್ರಚಾರ ಮಾಡುವಂತಹ ಅನುಗ್ರಹವನ್ನು ದೇವರವರೇ ಮಾಡಲಿ, ಕೇಳುವ ಅನುಗ್ರಹವನ್ನು ದೇವರೇ ಮಾಡಲಿ ಎಂಬುದಾಗಿ ಹೇಳ್ತಾ ಸಮರ್ಪಣೆ ಮಾಡ್ತೇನೆ. ಭಗವಂತ ಪ್ರೀತನಾಗಲಿ. ಅನೇನ ಹೇಳಿ, ಎಲ್ಲರೂ ಹೇಳಿ, ಅನೇನ.